ಬೆಳಗಾವಿಯಲ್ಲಿ ವೈರಲ್ ಆಗಿರುವ ಸಿಸಿಟಿವಿ ದೃಶ್ಯಾವಳಿ ಸಂಬಂಧಿಸಿ ಬಂದಿಖಾನೆ ಉತ್ತರ ವಲಯ ಡಿಐಜಿ ಟಿ.ಪಿ. ಶೇಷ ಅವರು ಸ್ಪಷ್ಟನೆ ನೀಡಿದ್ದಾರೆ. ವೈರಲ್ ಆಗಿರುವ ಸಿಸಿಟಿವಿ ದೃಶ್ಯವು ಸುಮಾರು ಒಂದು ತಿಂಗಳ ಹಿಂದಾಗಿದ್ದು, ಈ ಕುರಿತು ಈಗಾಗಲೇ ಪ್ರಕರಣ ದಾಖಲಾಗಿದೆ ಎಂದು ಬಂದಿಖಾನೆ ಉತ್ತರ ವಲಯದ ಡಿಐಜಿ ಟಿ.ಪಿ. ಶೇಷ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಪ್ರಕರಣದ ತನಿಖೆಯನ್ನು ಬೆಳಗಾವಿ ಗ್ರಾಮೀಣ ಠಾಣೆ ಪೊಲೀಸರು ಕೈಗೊಂಡಿದ್ದು, ಸಿಸಿಟಿವಿ ದೃಶ್ಯಾವಳಿಯನ್ನು ನಮ್ಮವರೇ ಒದಗಿಸಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಈ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ವರದಿ ಸೂಚಿಸುವಂತೆ ಡಿಜಿ ಅವರು ಸೂಚನೆ ನೀಡಿದ್ದಾರೆ ಎಂದರು. ಇನ್ನು ಸಿಐಎಸ್ಎಫ್ ಸಿಬ್ಬಂದಿಗಳ ವರ್ತನೆ ಮೇಲ್ನೋಟಕ್ಕೆ ಬೇಜವಾಬ್ದಾರಿಯಾಗಿದೆ ಎಂಬುದು ಪ್ರಾಥಮಿಕವಾಗಿ ಕಂಡು ಬಂದಿದೆ ಎಂದು ಡಿಐಜಿ ಟಿ.ಪಿ. ಶೇಷ ಹೇಳಿದರು. ಡಿಜಿ ಅವರ ಸೂಚನೆಯಂತೆ ಮೊನ್ನೆ ದಿನ ಜೈಲಿನಲ್ಲಿ ತಪಾಸಣೆ ನಡೆಸಲಾಗಿದ್ದು, ಈ ವೇಳೆ 12 ಮೊಬೈಲ್ ಫೋನ್ಗಳು, ಒಂದು ಚಾರ್ಜರ್ ಹಾಗೂ 4 ಸಿಮ್ ಕಾರ್ಡ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಉತ್ತರ ವಲಯ ವ್ಯಾಪ್ತಿಯ ಜೈಲುಗಳಲ್ಲಿ ಇದುವರೆಗೆ ಒಟ್ಟು 34 ಮೊಬೈಲ್ ಫೋನ್ಗಳು ಪತ್ತೆಯಾಗಿವೆ ಎಂದು ಮಾಹಿತಿ ನೀಡಿದ್ದಾರೆ.
ಸರ್, ಈಗ ಇವತ್ತು ಒಂದು CCTV viral ಆಗ್ತಾ ಇರುವಂಥದ್ದು, ಮೂರು ಬೇರೆ ಬೇರೆ ಡಿಫ್ರೆಂಟ್ ಆಂಗಲ್ದಲ್ಲಿ CCTVಗಳು ವೈರಲ್ ಆಗ್ತಾ ಇದ್ದಾವೆ. ಯಾವಾಗೇನು ಮತ್ತೆ ಗಸ್ತು ರಾತ್ರಿ ಮಾಡ್ತಾ ಇಲ್ವಾ, ಹೆಂಗೆ ಏನು?
ಏನು CCTV ದೃಶ್ಯಾವಳಿ ವೈರಲ್ ಆಗಿದೆ, ಆಲ್ಮೋಸ್ಟ್ ಇದು ಒಂದು ತಿಂಗಳ ಹಿಂದಿನದು, ಒಂದು ತಿಂಗಳು 2 ತಿಂಗಳು ಹಿಂದಿನದಿದೆ ಅದು. ಆ್ಯಕ್ಚುಲಿ ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ 210/2025 ಇದರಲ್ಲಿ CR ನಂಬರಲ್ಲಿ ಬೆಳಗಾವಿ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದರ್ಜ್ ಮಾಡಿದ್ದೀವಿ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮೊದಲನೇ ವಿಚಾರ, ನೀವೇನು ಕೇಳಿದ್ರಿ ಗಸ್ತು ತಿರುಗ್ತಾ ಇದ್ದಾರೆ ಅಂತೇಳಿ, ಗಸ್ತು ಸರಿಯಾಗಿ ತಿರುಗ್ತಾ ಇಲ್ಲ ಅಂತೇಳಿ ನೀವು ಆ್ಯಕ್ಚುಲಿ ಹೊರಗಡೆ ನಾವು KSSF patrolling ಹಾಕಿದ್ದೀವಿ. ಅದನ್ನು ವೆರಿಫೈ ಮಾಡ್ತೀನಿ. ಅದನ್ನು ಏನು ಅವ್ರ ತೊಂದರೆ ಆಗಿದೆ ಅದನ್ನು ವೆರಿಫೈ ಮಾಡ್ತೀನಿ.
ಸರ್, ಈಗ ಮೂರು
ಸರ್, ಈಗ ನಿಮ್ಮ
ಒಬ್ಬೊಬ್ಬರು
ಡಿಫ್ರೆಂಟ್ ಆಂಗಲ್ದಲ್ಲಿ CCTVಗಳು ಇದಾಗಿದ್ದಾವೆ. ನೀವು ಹೇಳ್ತಾ ಇರುವಂತದ್ದು ಒಂದ್ ತಿಂಗಳ ಹಿಂದೆ ಆಗಿರುವಂತದ್ದು, ಅದು CCTV ಒಂದು ಬೇರೆ. ಈಗ ಇನ್ನೂ ಎರಡು CCTV ಇದ್ದಾವೆ. ಸೊ ಅದರಲ್ಲಿರುವಂತ ಪರ್ಸನ್ಸ್ ಅಂದ್ರೆ ಬೇರೆ ಬೇರೆ ಇದನ್ನ ಅನ್ನೋರ್ ತರನೇ ಇದಾವೆ.
ಎಲ್ಲವೂ ಕೂಡ ಕೇಸ್ ರಿಜಿಸ್ಟರ್ ಆಗಿದೆ.
ಮೂರು CCTV ಈಗ ಅದರಲ್ಲಿ FIR ಉಲ್ಲೇಖನೇ ಇಲ್ಲ ಸರ್.
ಎಲ್ಲವೂ ಕೂಡ FIR register ಆಗಿದೆ. FIRಲ್ಲಿ
FIR ಅಲ್ಲಿ ಒಂದು CCTV ಮಾತ್ರ ಉಲ್ಲೇಖ ಇದೆ ಸರ್.
ಇನ್ನೊಂದು FIR ಆಗಿದೆ, ಅದು ಕೂಡ ಇದೆ. ನಿಮಗೆ ಬೇಕಾದ್ರೆ ಕಳಿಸ್ಕೊಡ್ತೀನಿ ಅಂತ.
ಅಲ್ಲ ಸರ್, ನಿಮ್ಮ ಹತ್ರ ಏನು ಡೀಟೇಲ್ಸ್ ಅಂತ ಹೇಳ್ಬಿಡಿ ಸರ್. ನೀವು ತೊಗೊಂಡಿದ್ರೆ ಇನ್ಫಾರ್ಮೇಷನ್ ಮೊಬೈಲು ಏನೇನು ಅಂತ.
ಹಾಂ, ಅದು ಬೇರೆ ಸಬ್ಜೆಕ್ಟ್ ಕೇಳ್ತಾ ಇದ್ದಾರೆ.
ಅಲ್ಲ, ಅದು ಬೇರೆ ಸರ್, ಇವ್ರು ರೇಡ್ ಮಾಡಿದ್ದು. ಈಗ CCTV ಬೇರೆ ಕೇಳ್ತಾ ಇದ್ದಾರೆ ಸರ್.
ಹಾಂ,
ಅದು ಏನೋ ತೊಗೊಂಡ್ರು ಅವ್ರು.
ಸರ್ ಈಗ ಓಕೆ
ಸರ್, ಈಗ CCTV viral ಆಗಿದೆ, CCTV ನಿಮ್ಮವರು ಬಿಡುಗಡೆ ಮಾಡಿದ್ದಾರೆ.
ಅದನ್ನು ಕೂಡ ತನಿಖೆ ಮಾಡ್ತಾ ಇದ್ದೀವಿ. ಈಗ ಯಾರು ನಮ್ಮವರೇನು ಕೊಟ್ಟಿದ್ದಾರೆ, ಸಪೋಸ್ ನಮ್ಮವರೇ ಕೊಟ್ಟಿರ್ಬೋದು ಅಂತ ನಮಗೆ ಮೇಲ್ನೋಟ ಕಂಡು ಬಂದಿದೆ. ಅದನ್ನು ನಮ್ಮ DG ಸಾಹೇಬರು ಆದೇಶ ಮಾಡಿದ್ದಾರೆ ತನಿಖೆ ಮಾಡಲಿಕ್ಕೆ. ತನಿಖೆ ಮಾಡ್ತಾ ಇದ್ದೀವಿ ಅದನ್ನು.
ಸರ್, ನೀವು ಹೇಳ್ತಾ ಇದ್ದಾರೆ ಒಂದ್ ತಿಂಗಳ ಹಿಂದಿಂದಂತ.
29ಕ್ಕೊಂದು ದೂರು ದಾಖಲಾಗಿದೆ. ಅದೇನದು?
29ಕ್ಕೆ
ಇದೇ 29ಕ್ಕೊಂದು
ನಿನ್ನೆಲ್ಲ ಮೊನ್ನೆ ಸರ್ 29.
ನಿನ್ನೆ ಮೊನ್ನೆ ಒಂದು ದೂರು FIR.
ದೂರು
Sir,
ಮೊನ್ನೆ ಏನಾಗಿದೆ
ದಾಖಲಾಗಿದೆ.
one second
ತಮ್ಗೆ ಹೇಳ್ತೀನಿ, ತಮಗೆ ಅದನ್ನು ಮೊನ್ನೆ ಅನ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ.
sir, one second.
ಒಬ್ಬೊಬ್ರು ಕೇಳಿ, ದಯವಿಟ್ಟು ಒಬ್ಬೊಬ್ರು ಕೇಳಿ.
ಅಲ್ಲಲ್ಲ, ಅದಕ್ಕೆ ಕನೆಕ್ಟೆಡ್ ಇದೆ.
ಹಾಂ,
29ಕ್ಕೊಂದು FIR ಆಗಿದೆ, 31ಕ್ಕೊಂದು FIR ಆಗಿದೆ.
ಹ್ಞೂ ಹ್ಞೂ
29ರಲ್ಲಿ ಒಂದು ಮೊಬೈಲ್ ಅಂತಿದೆ, 31ರಲ್ಲಿ ಆದಂಥ FIR ಅಲ್ಲಿ ನಾಲ್ಕು ಮೊಬೈಲ್ ಅಂತಿದೆ.
ಒಟ್ಟು ನಾವೀಗ ನಾನು ಹೇಳ್ಬಿಡ್ತೀನಿ ಕೇಳಿ. ಈಗ ಲಾಸ್ಟ್ DG sir ಅವರು ರಿಪೋರ್ಟ್ ಆದಮೇಲೆ ಇಲಾಖೆಗೆ ಬಂದಮೇಲೆ ನಾವು ಇಂಟೆನ್ಸಿವ್ ಆಗಿ ನಾವು ಸರ್ಚ್ಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ನಾವೀಗ not only Belagavi jail, entire ಸ್ಟೇಟಲ್ಲಿ ಏನು ಜೈಲುಗಳಿದ್ದಾವೆ ಎಲ್ಲವೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಡೀಪ್ ಸರ್ಚ್ ಮಾಡ್ತಾಯಿದ್ದೀವಿ, ಸರ್ಪ್ರೈಸ್ ಸರ್ಚ್ಗಳು ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಈಗ ನಮ್ಮ ಬೆಳಗಾಂ ಜೈಲಲ್ಲಿ ಹೆಚ್ಚು ಕಡಿಮೆ 12 ಮೊಬೈಲು, ಒಂದು ಚಾರ್ಜರು, 5 ಚಾರ್ಜಿಂಗ್ ಕೇಬಲ್ಲು, ಒಂದು ಅಡಾಪ್ಟರು, 4 ಸಿಮ್ಮು ಇಷ್ಟು ಸಿಕ್ಕಿದೆ. ಒಟ್ಟು 4 FIR ಹಾಕಿದ್ದೀವಿ ಸಾಹೇಬ್ರೆ.
ಸರ್ ಹೇಳಿ
ಒಂದು ನಿಮಿಷ, ಅದಕ್ಕೋಸ್ಕರ ಸಾಹೇಬ್ರೀಗ ನಾವು ಏನು ಸರ್ಚ್ ಮಾಡ್ತಾ ಇರೋದು ನೋಡ್ಬಿಟ್ಟು ಆ್ಯಕ್ಚುಲಿ ಅವರು ನಮ್ಮ ಸಿಬ್ಬಂದಿಗಳಿಗೆ ಒಂದು ಸುಮಾರು ಒಂದು 27,000 ರಿವಾರ್ಡು ಕೂಡ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟು ಕೂಡ ಎಲ್ಲ ಸೇರಿಕೊಂಡು ನಮ್ಮ ನಾರ್ತ್ ರೇಂಜ್ ಜೈಲುಗಳಲ್ಲಿ ಒಟ್ಟು 34 ಮೊಬೈಲು, 11 ಸಿಮ್ಮು, 13 ಚಾರ್ಜರ್ ಇಷ್ಟು ನಾವು ರಿಕವರ್ ಮಾಡ್ಕೊಂಡಿದ್ದೀವಿ ನಾವು.
ಸರ್, ಈಗ ಮೊಬೈಲ್ ನೀವು ಟವರ್ ಇದು ಹಾಕಿದ್ರಿ, ಜಾಮರ್ ಹಾಕಿದ್ರಿ, ಅಷ್ಟಾಗಿ ಕೂಡ ಒಳಗಡೆ ಮೊಬೈಲ್ ಇರುತ್ತೆ. ಮೊಬೈಲ್ ಹೆಂಗೆ ವರ್ಕ್ ಆಗುತ್ತೆ ಸರ್? ಅಧಿಕಾರಿಗಳದ್ದೇ ಮೊಬೈಲ್ ವರ್ಕ್ ಆಗಲ್ಲ.
ಈಗ ಈಗ ನಾವು ಹೋದಲ್ಲೂ ವರ್ಕ್ ಆಗಲ್ಲ. Not only ಜೈಲ, ಈಗ ನನ್ನ ಕ್ವಾರ್ಟರ್ಸ್ ಇದೆ, ನನ್ನ ಆಫೀಸ್ ಇದೆ, ಇಲ್ಲೂ ಕೂಡ ನನಗೆ ಸಿಗ್ನಲ್ ಸಿಗಲ್ಲ. ಇದೇನಾಗಿದೆ, ಎಲ್ಲವೂ ಕೂಡ ಮೊಬೈಲ್ಗಳಿವೆ, ಎಲ್ಲವೂ ಕೂಡ ತುಂಬ ಹಿಂದೆ ಬಂದು ಸೇರಿಕೊಂಡಿರುವಂಥ ಆ್ಯಕ್ಚುಲಿ ಅದನ್ನು ಅವರು ಇಟ್ಕೊಂಡಿದ್ದಾರೆ, ಅದನ್ನು ಬಳಸ್ತಾ ಇದ್ರಲ್ಲೋ ಗೊತ್ತಿಲ್ಲ. ಅದನ್ನು ಅದೆಲ್ಲ CDR ಮಾಡಲಿಕ್ಕೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ನಾವೀಗ CDR ಮಾಡ್ತು ಅಂದರೆ ಏನು, ಯಾವಾಗ ಅದು ಸ್ಟಾಪ್ ಆಗಿದೆ, ಇಲ್ಲಿ ತನಕ ಯೂಸ್ ಆಗಿದೆ, ಅದು ಗೊತ್ತಾಗುತ್ತೆ ನಮಗೆ.
ಓಕೆ,
ಅದು
ಈ ಜಾಮರ್ ಹೆಂಗೆ ವರ್ಕ್ ಮಾಡ್ತಾ ಇದೆ ಸರ್ ಜೈಲು?
ಜಾಮರ್ ವರ್ಕ್ ಮಾಡ್ತಾ ಇದೆ.
ಅದು ಸುತ್ತಮುತ್ತ ಗ್ರಾಮದವ್ರು ಕಂಪ್ಲೇಂಟ್ ಮಾಡಿದ್ರು ಈ ಹಿಂದೆ.
ಹೌದು, ಇಲ್ಲ ಈಗ ನಮ್ಮ ಜೈಲ್ ಲಿಮಿಟ್ಸ್ಗೆ ನಾವು ಅದನ್ನು ಫಿಕ್ಸ್ ಮಾಡಿಸಿದ್ವಿ ನಾವು ಅದನ್ನು.
ಆದರೆ ಈಗ
ಈಗ ಒಂದು ತಿಂಗಳ ಹಿಂದೆ ಅಥವಾ ಯಾವಾಗ ಆಗಿದ್ರು ವಿಡಿಯೋ ಒಂದ್ ಕಡೆ ಆದ್ರೆ, ಈಗ ಒಳಗಿದ್ದವ್ರು ಹೊರಗಿದ್ದವ್ರು ಕನೆಕ್ಟ್ ಇರಲೇಬೇಕು. ಸೊ ಅದನ್ನ ಯಾಕೆ ನೀವು ಕೈದಿಗಳ ಕಡೆ ಈಗ ಮೊಬೈಲ್ ಅಂತೂ ಸಿಕ್ಕಿದಾವೆ, ಸೊ ಒಳಗಡೆ ಮೊಬೈಲ್ ಬಳಕೆ ಆಗ್ತಾ ಇರುವಂಥದ್ದಂತೂ ಗೊತ್ತಾಗುತ್ತೆ ಈ ಮೂಲಕ. ಸೊ ಅದನ್ನ ವೈಫೈ ಯೂಸ್ ಮಾಡ್ಕೊಂಡು ಬಳಕೆ ಮಾಡ್ತಾ ಇದಾರೆ ಅನ್ನುವಂಥ ಆರೋಪ ಕೂಡ ಇದೆ. ಈ ಇನ್ಸ್ಟಾಗ್ರಾಮ್ ವಿಡಿಯೋ ಕಾಲ್ ಮೂಲಕ ಹೊರಗಿನವ್ರಿಗೆ ವಿಡಿಯೋ ಕಾಲ್ ಮಾಡ್ತಾರೆ ಅನ್ನುವಂಥದ್ದು ಇದೆ.
ಇಲ್ಲ, ಈಗ ನಮ್ಮ ಜಾಮರ್ ಏನಿದೆ, ಜಾಮರು ಬರೀ ಟೆಲಿಫೋನ್ ಕಾಲಲ್ಲ, ವೈಫೈ ಕಾಲನ್ನು ಕೂಡ ಅದು ಇದು ಮಾಡುತ್ತೆ, ತಡೆ ಹಿಡಿಯುತ್ತೆ ಆ್ಯಕ್ಚುಲಿ.
ಒಳಗಡೆ ಇದ್ಕೊಂಡು
ನೀವು ವೈಫೈ ಬಳಸೋಕ್ಕೆ ಸಾಧ್ಯನೇ ಇಲ್ಲ, ರೂಟ್ರ್ ಬರೋಕ್ಕಾಗಲ್ವಲ್ಲ, ಯಾವ್ದಾದ್ರು ಒಂದು ಕೇಬಲ್ ಬೇಕು, ಹೆಂಗೆ ಸಾಧ್ಯ ಇದೆ? ಅಥವಾ ಬೇರೆ ಏನಾದರೂ ಅವರು ಏನಾದರೂ ಎಕ್ಸ್ಟರ್ನಲ್ ಸೋರ್ಸಿಂದ ಏನಾದ್ರೂ ಏರ್ಟೆಲ್ಲೋ ಜಿಯೋನೋ ಇದು ಯಾವುದನ್ನು ಹಾಕ್ಕೊಳ್ಬೇಕಾಗತ್ತೆ. ಎಲ್ಲಿ ಅದು ಯಾವುದೂ ಇಲ್ಲ, ಅದು ಯಾವುದೂ ಇಲ್ಲ.
ಸರ್ ಕೇವಲ ಮೊಬೈಲ್ ಅದ್ರ ಜೊತೆ ಏನಾದ್ರು ಮಾದಕ ವಸ್ತು ಬಂದಿದೆ ಅಂತ ನೀವು ಮೆನ್ಷನ್ ಮಾಡಿದ್ರಿ.
ಇಲ್ಲ, ನನಗೆ ಈ ಒಂದು ಲಾಸ್ಟ್ ಒಂದು ಫ್ಯೂ ಡೇಸಲ್ಲಿ ಏನು ಸರ್ಚ್ ಮಾಡಿದರೆ ಅದರಲ್ಲಿ ಯಾವುದೇ ರೀತಿಯ ಮಾದಕ ವಸ್ತುಗಳು ಸಿಕ್ಕಿಲ್ಲ.
ಸರ್, ಈಗ ಎಕ್ಸ್ಟರ್ನಲ್ ಪೆರಿಫೆರಿ ಸೆಕ್ಯೂರಿಟಿ KSISF ದವ್ರು ಮಾಡ್ತಾ ಇದ್ದಾರೆ. ಅವ್ರದ್ದು ಫೇಲ್ಯೂರ್ ಕಾಣಿಸ್ತಾ ಇದೆ ಇದರಲ್ಲಿ. ಯಾಕಂದ್ರೆ ಯಾರು ಬಂದು ಹೊರಗೆ ಒಗದ್ ಹೋಗ್ತಾರೆ, ವಿಡಿಯೋದಲ್ಲಿ ಕಾಣ್ತಾ ಇದೆ. ಅಂದ್ರೆ ಇವ್ರು ಪೆಟ್ರೋಲಿಂಗ್ ಮಾಡ್ತಾರೋ ಇಲ್ಲೋ, ಪ್ರೈಮಾ ಫೇಸಿ ಅವ್ರ ಫೇಲ್ಯೂರ್ ಅನಿಸ್ತಾ ಇದೆ.
ಕೆಲವೊಂದು ಸಮಯದಲ್ಲಿ ಅವರು ಕೂಡ ಹಿಡಿದಿದ್ದಾರೆ, ತಡೆದಿದ್ದಾರೆ, ಆಗುವಂಥ ಅನಾಹುತಗಳನ್ನ ತಡೆದಿದ್ದಾರೆ. ಬಹುತೇಕ ನೀವು ಹೇಳಿದ ರೀತಿಯಲ್ಲಿ ಸ್ವಲ್ಪ ಅವರಲ್ಲಿ ಕರ್ತವ್ಯ ಲೋಪ ಕಂಡು ಬಂದಿದೆ ಮೇಲ್ನೋಟಕ್ಕೆ. ಕಂಪ್ಲೀಟಾಗಿ ಫೇಲ್ಯೂರ್ ಅಂತ ಹೇಳಲಿಕ್ಕಾಗಲ್ಲ, ಕರ್ತವ್ಯ ಲೋಪ ಇದೆ. ಅದು ಸಂಬಂಧಪಟ್ಟಾಗೆ ನಾವು ಅವರಿಗೆಲ್ಲ ಮೆಮೊ ಎಲ್ಲ ಇಶ್ಯೂ ಮಾಡಿದ್ದೀವಿ, ಅವಾಗೆಲ್ಲ ವಾರ್ನಿಂಗ್ ಕೊಟ್ಟಿದ್ದೀವಿ.
ನಿಷೇಧಿತ ವಸ್ತುವನ್ನು ಇಟ್ಟುಕೊಂಡಿರುವ
ಇನ್ ಫ್ಯೂಚರ್ ಈ ರೀತಿ ಆದರೆ ಅವ್ರನ್ನೂ ಕೂಡ ರೆಸ್ಪಾನ್ಸಿಬಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದೀವಿ ಅವ್ರಿಗೆ. ಆ್ಯಕ್ಚುಲಿ
ಈಗ ಜೈಲ್ ಒಳಗೆ ಹೋಗ್ಬೇಕಾದ್ರೆ
ಸರ್, ಇದರಲ್ಲಿ ಈ 29 ಅಲ್ಲಿ ಒಂದು ನಿಮಿಷ, 29ಕ್ಕೆ ನೀವೇನು ಕಂಪ್ಲೇಂಟ್ FIR copy ಇದೆಯಲ್ಲ, ಅದರಲ್ಲಿ ಒಂದು ಇದೆ ಸರ್, ನಿಷೇಧಿತ ವಸ್ತುವನ್ನು ಇಟ್ಟುಕೊಂಡಿರುವ ಮತ್ತು ಬಳಸಿರುವ ಬಂದಿಯನ್ನು ಪತ್ತೆ ಮಾಡಿ ಕಾನೂನು ಕ್ರಮ ಅಂತ. ನಿಷೇಧಿತ
ನಿಷೇಧಿತ ವಸ್ತುಗಳಂದರೆ ಮೊಬೈಲು ಆಗುತ್ತೆ, ಏನು ಬೇಕಾದ್ರೂ ಆಗುತ್ತೆ. ಬಟ್ ಅದು ನಮಗೆ ಅದು ಮೊಬೈಲೇ ಅದು ಆ್ಯಕ್ಚುಲಿ ಪಂಚನಾಮ ಮಾಡಿದಾಗ ಗೊತ್ತಾಗಿದ್ದು ಮೊಬೈಲ್ ಆ್ಯಕ್ಚುಲಿ, ಅದು not drugs.
ಈಗ ಹೊರಗೊಂದು ಚೆಕಿಂಗ್ ಕೌಂಟರ್ ಹಾಕಿದ್ದಾರೆ ಸರ್ KSF ದವರು. ಆ ಚೆಕಿಂಗ್ ಮಾಡಿದ ನಂತರ ಕೂಡ ಒಳಗೆ ಹೊಂಟಿದಾವೆ ಅಂತ ವಸ್ತುಗಳು. ಒಂದ್ ಕಡೆ ಹೊರಗೆ ಒಗಿತಿದಾರೆ, ಅದು ಬೇರೆ ವಿಚಾರ, ಆದ್ರೆ ಹಂಗೂ ಹೊಂಟಿದಾವಂತ.
ಅಂದ್ರೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹಾಕ್ಬೋದನ್ನು, ಅಂದ್ರೆ ಹೊಂದಾಣಿಕೆ ಕೊರತೆ ಐತಿ ಎರಡು ಇಲಾಖೆಯ ಮಧ್ಯೆ.
ಈಗ ಸರ್, ಹೊರಗಿನಿಂದ ಒಗೆಯವನಿಗೆ ಗೊತ್ತಿರಬೇಕಲ್ಲ ಎಲ್ಲಿ ಒಗಿಬೇಕು ಅಂತ, ಯಾರು ಡೈರೆಕ್ಷನ್ ಕೊಟ್ಟಾಗಲೇ ಅದು ಒಗಿಬೇಕು.
ನಾನು ಹೇಳ್ತೀನಿ ನಿಮಗೆ ಅದನ್ನು. ಆ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಸರಿಯಾಗಿ ಕೇಳಿದ್ರಿ. ಏನಾಗುತ್ತೆ, ಕೆಲವೊಮ್ಮೆ ಬಂದಿಗಳಿಗೆ ಇಂಟರ್ವ್ಯೂ ಬಂದಿರ್ತಾರೆ. ಇಂಟರ್ವ್ಯೂ ಬಂದಾಗ ಅವ್ರೇನು ಮಾಡ್ತಾರೆ, ಅವರು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಅದನ್ನು ಒಗದಿ ಹೋಗಿ ನಾನು ಅದನ್ನು ಬೆಳಗ್ಗೆ ನಾನು ತಗೊಳ್ತೀನಿ, ನಾನು ಅರ್ಲಿ ಮಾರ್ನಿಂಗ್ ತಗೊಳ್ತೀನಿ ಅಂತೆಲ್ಲ ಮೆಸೇಜ್ ಕೊಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ, ಪರ್ಟಿಕ್ಯುಲರ್ ಯಾವುದೋ ಒಂದು ತೆಂಗಿನ ಮರ ಗುರ್ತಿಟ್ಕೊಂಡಿರ್ತಾರೆ ಅಥವಾ ಟವರ್ ಗುರ್ತಿಟ್ಕೊಂಡಿರ್ತಾರೆ, ಆ ಕಡೆ ಅವರು ಒಗದಿ ಹೋಗ್ತಾರೆ ಆ್ಯಕ್ಚುಲಿ.
ಸರ್, ಈಗ ಹಿಂದ್ಗಡೆ ಹೋಗದಿರೋದು, ಹಿಂದ್ಗಡೆನೂ ಹೋಗದಿರೋ ಮಾಹಿತಿ ಸರ್. ಅಲ್ಲಿ ನಿಮ್ಮ ಇವನು ಅದಾವೆ, ಮನೆಗಳಿದಾವೆ, ಇವರು ಸಿಬ್ಬಂದಿಗಳ ಮನೆ, ಕ್ವಾರ್ಟರ್ಸ್ ಇದಾವೆ.
ಕ್ವಾರ್ಟರ್ಸ್ ಇಲ್ಲ, ಕ್ವಾರ್ಟರ್ ಡೆಮಾಲಿಷ್ ಆಗಿದೆ.
ಮತ್ತೆ ಅಲ್ಲಿಂದನೇ ಹೋಗದಿರೋದು ಸರ್. ಆಕ್ಚುಲಿ ಇಲ್ಲೂ ಸಿಬ್ಬಂದಿಗಳಿದ್ದಾರೆ, ಅಲ್ಲಿಯೂ ಸಿಬ್ಬಂದಿ ಇದ್ದಾರೆ.
ಹೌದು, ಅದು ರಸ್ತೆ ಇದೆ. ನಮ್ದು ಏನಾಗಿದೆ, ನಮಗೆ ಇದು ಕಾಂಪೌಂಡ್ ಇಲ್ಲ. ಈ ಗಣೇಶ್ಪುರದಿಂದ ಏನು ದೊಂಬಿ ಕಾಲ, ಇದು ಎಂದ ಕಾಲೋನಿ ದೋಬಿಘಾಟ, ದೋಬಿಘಾಟಿಂದ ನೇರ ಬಂದ್ಬಿಡ್ಬೋದು.
ಇದಾವೆ.
ಇಲ್ಲಿ ನೇರ ಬಂದು ಒಗೆದು ವಾಪಸ್ ಹೊರಟ್ಬಿಡ್ಬೋದು. ಆ ಥರ ಪರಿಸ್ಥಿತಿ ಇದೆ. ಸೊ ಅದಕ್ಕೆ ಕಾಂಪೌಂಡ್ ವಾಲನ್ನು ಕೂಡ ನಾವು ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ನಾವು ಇದೆಲ್ಲ ಮಾಡ್ಕೊಳ್ತೀವಿ, ಪ್ರಪೋಸಲ್ ಎಲ್ಲ ಕಳಿಸಿದ್ವಿ, ಆಗುತ್ತೆ ಸದ್ಯದಲ್ಲಿ ಅದು.
Vinod Kolkar, KNN Kannada news, Belagavi.